ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸ್ಥಾಪಿಸಿದ ಕರ್ನಾಟಕದ ದಲಿತ ಚಳುವಳಿ ಐವತ್ತನೇ ವರ್ಷದ ಸಂಭ್ರಮೋತ್ಸವದ ಕಾರ್ಯಕ್ರಮ ಸಭೆ. ರಮೇಶ್ ಎಸ್ ಮಾದರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು, ಬೆಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಜುಲೈ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರು, ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. ರಮೇಶ್ ಎಸ್ ಮಾದರ್, ಸತ್ಯಪ್ಪ ಕರ್ವಾಡಿ, ರಫೀಕ್ ಬೋಕರಿ, ಪರಶುರಾಮ ವಂಟಮೂರಿ ಮತ್ತು ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕರಾದ ಕಮಲಾ ಕರಿಯಮ್ಮನವರ್, ಮಹಿಳಾ ವಿಭಾಗೀಯ ಸಂಚಾಲಕರಾದ ಸುನಂದ ಭಜಂತ್ರಿ, ಸುಭಾಷ್ ಸನದಿ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರು ರಾಮಣ್ಣ ಈಟಿ, ಎಬಿನೇಸರ್ ಕರ್ಬನ್ನವರ್, ಬಸವರಾಜ ಕಾಡ್ಪೂರ್, ಸಂಜು ಮಾದರ್, ಮಾರುತಿ ಕಾಂಬ್ಳೆ, ಲಕ್ಷ್ಮಣ್ ಮಾನೆ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಐವತ್ತನೇ ವರ್ಷದ ಸಂಭ್ರಮೋತ್ಸವಕ್ಕೆ, ದಲಿತ ಚಳವಳಿ ಐವತ್ತನೇ ವರ್ಷದ ಸಂಭ್ರಮೋತ್ಸವಕ್ಕೆ.
ಇವತ್ತಿನ ದಿನ Belagavi ಜಿಲ್ಲೆಯ ಪ್ರವಾಸಿ ಮಂದಿರದಲ್ಲಿ ಕರೆದಂಥ ಈ ಸಭೆಯ ಉದ್ದೇಶ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆಯಾಗಿ ಐವತ್ತು ವರ್ಷ ಆಯಿತು. ಆ ಐವತ್ತು ವರ್ಷದ ಸಂಭ್ರಮೋತ್ಸವವನ್ನು ಬರುವ ಮೇ ಹತ್ತನೇ ತಾರೀಕು, ಸೊ ಸಾರಿ ಜುಲೈ ಹತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ವಾದಂಥ ಒಂದು ಸಮಾವೇಶವಿದ್ದು, ಆ ಸಮಾವೇಶಕ್ಕೆ Belagavi ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ದಸಂಸ ಪದಾಧಿಕಾರಿಗಳು ಅಲ್ಲಿ ಹೋಗಿ ಆ ಸಭೆಗೆ ಒಂದು ಮೆರುಗು ತಂದು ಕೊಡುವ ನಿಟ್ಟಿನಲ್ಲಿ ಈ ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಸತ್ಯಪ್ಪ ಕರವಡಿ ಅವರು ಹೇಳಿದಂಗೆ ದಲಿತ ಸಂಘರ್ಷ ಸಮಿತಿ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಈ ದೇಶದಲ್ಲಿ ಸಂವಿಧಾನ ಚಾಲ್ತಿಯಲ್ಲಿದ್ರೂ ಸಹ ಕೆಲವೊಂದು ಸುವರ್ಣಗಳಿಂದ, ಕೆಲವೊಂದು ಮೂಢನಂಬಿಕೆಯ ಧರ್ಮಗಳಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರು ನೌಕರಿ ಮಾಡಬೇಕಾಗಿತ್ತು. ನೌಕರಿ ಮಾಡುವುದನ್ನ ಬಿಟ್ಟು ನಮ್ಮ ಜನರಿಗೆ ಏನು ಇದು ಅವಮಾನೀಯ ಒಂದು ಧರ್ಮ. ಮನಗುತ್ತಿಯಲ್ಲಿ ಬೆತ್ತಲೆ ಸೇವೆ ಹೆಂಗತ್ತಂದ್ರ, ಹೊರ ರಾಜ್ಯಗಳಿಂದ ನಮ್ಮ ಹೆಣ್ಮಕ್ಳ ಮೈಯನ್ನ ಪ್ರದರ್ಶನ ಮಾಡಲಿಕ್ಕೆ ಸಮೀಪದ ತಮಿಳುನಾಡು, ಮಹಾರಾಷ್ಟ್ರಗಳಿಂದ ಜನ ಬರ್ತಾ ಇದ್ರು. ಸವದತ್ತಿ ಎಲ್ಲಮ್ಮನಲ್ಲಿ ಸ್ವಲ್ಪ ಬೇವಿನ ತಪ್ಪಲ ಆಗ್ಬೇಕಂತಾರ ನಡಂಗಿ. ಆದ್ರೆ ಮನಗುತ್ತಿಯಲ್ಲಿ ಪೂರಾ, ಚಂದ್ರಗುತ್ತಿಯಲ್ಲಿ ಪೂರಾ ಬೆತ್ತಲೆ ಸೇವೆ ಮಾಡಬೇಕಾಗಿ. ಅದನ್ನ ಮನಗಂಡು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇದಕ್ಕೆ ಒಂದು ವಿದಾಯ ಹಾಡಬೇಕಂತ ಹೇಳಿ ಅವರು ತಮ್ಮ ಪ್ರೊಫೆಸರ್ ನೌಕರಿಗೆ ರಾಜೀನಾಮೆ ಕೊಟ್ಟು ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡಿ, ದಲಿತ ಸಂಘರ್ಷ ಸಮಿತಿಯ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಹೋರಾಟದಲ್ಲಿ ಆ ಅನಿಷ್ಟ ಪದ್ಧತಿಗೆ ಒಂದು ವಿದಾಯ ಹಾಡಿ, ಇನ್ನೂ ಹಲವಾರು ಇಂಥ ಕಾರ್ಯಕ್ರಮಗಳಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನಾಂದಿ ಹಾಡಿ, ಇವತ್ತಿಗೂ ದಲಿತ ಸಂಘರ್ಷ ಸಮಿತಿ ಅಂತಂದ್ರ ಅದು ನೊಂದವರ ಪರ, ಮಹಿಳೆಯರ ಪರ, ಬಡವರ ಪರ ಅಂತೇಳಿ ಇವತ್ತು ರಾಜ್ಯಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಹಲವಾರು ಆಗಿರ್ಬೋದು, ಒಡೆದು ನೂರಾರು ಆಗಿರ್ಬೋದು. ಆದ್ರೆ ಅದರ ಉದ್ದೇಶ ಬಡವರಿಗೆ ಮತ್ತು ನೊಂದವರಿಗೆ ನ್ಯಾಯ ಕೊಡಿಸುವಂತ ಹಾದಿನೇ ಇರ್ತದ. ಅದಕ್ಕಾಗಿ ಇಂಥ ದಲಿತ ಸಂಘರ್ಷ ಸಮಿತಿಗೆ ಐವತ್ತು ವರ್ಷ ಆಗಿದೆ. ಆ ಐವತ್ತು ವರ್ಷದ ಸಂಭ್ರಮಕ್ಕೆ ನಾವು ನೀವೆಲ್ಲರೂ ಅತಿ ಹೆಚ್ಚಿನ ಜನಸಂಖ್ಯೆಯಿಂದ ಬೆಂಗಳೂರು ಕಡೆಗೆ, ನಮ್ಮ ನಡೆ ಬೆಂಗಳೂರು ಕಡೆಗೆ ಅಂತೇಳಿ ಎಲ್ಲರೂ ಆ ಸಮಾವೇಶದಲ್ಲಿ ಪಾಲ್ಗೊಳ್ಳೋಣ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.